ತಮಿಳುನಾಡಿಂದ ನನ್ನ ನಿರ್ದೇಶಕರು ಬಂದಿದ್ದಾರೆ ಕರ್ನಾಟಕದ ಒಂದು ಕೂಗು ಕೇಳಿಸಿ ಅವರಿಗೆ ಕನ್ನಡಕ್ಕೆ ಇರೋದು ಇದು ಹೆಂಗ ಸೌಂಡ್ ಸರ್ ಕನ್ನಡ ಸೌಂಡ್ ಬಂದಿರೋಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಮಸ್ತೆ ಎಲ್ಲರಿಗೂ ಈ ಸಂಖ್ಯೆಯಲ್ಲಿ ಬಂದಿದ್ದಕ್ಕೆ ಥ್ಯಾಂಕ್ಸ್ ಹೇಳ್ತಾ ಮ್ಯಾಕ್ಸ್ ಚಿತ್ರ ತಾವೇನು ಇಷ್ಟಪಟ್ಟಿದ್ದೀರಿ ಅದು ನನಗಿಂತ ಹೆಚ್ಚಾಗಿ ನನ್ನೊಟ್ಟಿಗೆ ಕೆಲಸ ಮಾಡಿದಂಥ ನನ್ನ ಎಲ್ಲ ಕೋ ಆಕ್ಟರ್ಸ್ ಟೆಕ್ನೀಷಿಯನ್ಸ್ ನನ್ನ ಕೆಆರ್ಜಿ ಮಿತ್ರರು ನನ್ನ ನಿರ್ದೇಶಕರು ದಾನು ಇವರಿಗೆ ನಾನು ನಿಮ್ಮ ಪರವಾಗಿ ಡೆಡಿಕೇಟ್ ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ದಯವಿಟ್ಟು ಯಾರು ತಳ್ಬೇಡಿ ನಾನು ನಿಮಗೋಸ್ಕರನೇ ಬಂದಿರೋದು ತಳ್ಬೇಡಿ ಥ್ಯಾಂಕ್ ಯು ಮ್ಯಾಕ್ಸ್ ನೋಡಿದ್ರ ಇದು ಓ ಒಂದಿದ್ದು ನೋ ಒಂದಿದ್ದು ಓ ಅನ್ಬೇಡಿ ಒಂದು ಕೆಲಸ ಮಾಡಿದ್ರಿ ನೋ ನೋಡಿದ್ರೆ ಏ ಅಂತ ಹೇಳಿ ಓಕೆ ನಮ್ಮ Shikriya, Vijay. thank you sir thank you giving for this thank you for giving match to me and everybody out here thank you so much please, sir. please sit down <laughs> sir ಮೊದಲನೇದಾಗಿ ಎರಡೂವರೆ ವರ್ಷ ನನಗೆ ಸಿನಿಮಾ ಕೊಡೋಕ್ಕಾಗಿಲ್ಲ ಅದಕ್ಕೆ ಕ್ಷಮಿಸಿಬಿಡಿ ಬಟ್ ನಾನು ಹೇಳಿದ್ದೆ ನಮ್ಮ ತಂಡ ಲೈಟ್ ಆಗಿ ಬಂದ್ರು ಲೈಟೆಸ್ಟ್ ಆಗಿ ಬರ್ತೀನಿ ಅಂತ ಮಾತು ಮಾತನ್ನು ಹೇಳಿದ್ನದು ಈ ನನ್ನ ಸಿನಿಮಾ ನನ್ನ ಸ್ನೇಹಿತರಿಗಾಗಿ ಮಾಡ್ತೀನಿ ಅಂತ ಹೇಳಿದ್ದೀನಿ ಅದನ್ನ ಉಳಿಸ್ಕೊಂಡಿದ್ದೀನಿ ವಿಜಯ್ ನಿಮ್ಮೂರಲ್ಲಾದ್ರೂ ನಮ್ಮೂರು ಸೌಂಡ್ ನಿಮಗೆ ಕೇಳಿಸ್ತೀನಿ ಅಂತ ಮಾತು ಕೊಟ್ಟಿದ್ದೆ ಅದನ್ನು ಉಳಿಸ್ಕೊಂಡಿದ್ದೀನಿ ಈ ಸಿನಿಮಾ ಮ್ಯಾಕ್ಸ್ ಬೆಳೆಯೋದಕ್ಕೆ ಕಾರಣ ಮೊದಲನೇದಾಗಿ ನನ್ನ ಮಾಧ್ಯಮ ಮಿತ್ರರೇ ನಾನು ನಿಮಗೆ ಕೊಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಬಿಕಾಸ್ ಇಷ್ಟೇ ದಿನಗಳು ನನಗಿದ್ದು ಟಿ ಆರ್ ಮಾಡೋದಕ್ಕೆ ಒಂದು ಪಬ್ಲಿಷರ್ಸ್ ಮಾಡೋದಕ್ಕೆ ನೀವೆಲ್ಲಾರದಕ್ಕೆ ಸಹಕಾರ ಕೊಡೋದಕ್ಕೆ ಲವ್ ಯು ಥ್ಯಾಂಕ್ ಯು ಸೋ ಯು ನೇದಾಗಿ ಲೇಟ್ ಆಗಿ ಬಂದ್ರು ನನ್ನ ಸಿನಿಮಾನ ಹೆಗಲ್ ಮೇಲೆ ಹತ್ಕೊಂಡು ಪ್ರೀತಿಯಿಂದ ಕರ್ಕೊಂಡೋಗಿ ಹೋಗಿ ಒಳ್ಳೆ ದಡಕ್ಕೆ ಸೇರಿಸಿ ಎತ್ತರವಾಗಿ ಬೆಳೆಸಿದಕ್ಕೆ ನಿಮ್ ಎಲ್ಲರಿಗೂ ಜಿ ಟಿ ಮಾಲಿನ ವ್ಯವಸ್ಥೆಗೆ ಥ್ಯಾಂಕ್ಸ್ ಹೇಳ್ತಾ ಇಲ್ಲಿ ಬಂದಿರುವಂತ ನನ್ನ ಹಿರಿಯರಾದಂತ ಶಾರ ಪ್ರವೀಣ್ ಅವರೇ ಚಿತ್ರರಂಗದಿಂದ ಯಾರ್ಯಾರು ಬಂದಿದ್ದಾರೆ ಪ್ರತಿಯೊಂದಿಗೂ ಎಲ್ಲೆಲ್ಲಿ ಯಾವಾಗ ಯಾವಾಗ ಬೇಕೋ ಸಪೋರ್ಟ್ ಮಾಡಿದೀರಿ ಸರ್ ಥ್ಯಾಂಕ್ ಯು ಸೋ ಮಚ್ ಅಂತ ಹೇಳ್ತಾ ಕರೆಸಿದ್ದಕ್ಕೆ ಥ್ಯಾಂಕ್ಸ್ ಹೇಳ್ತಾ ಐ ವಿಶ್ ಮೈ ಆಲ್ ಮೈ ಟೀಮ್ ಆಫ್ ವಂಡರ್ಫುಲ್ ಪೀಪಲ್ ಐ ವಿಶ್ ಯು ಆಲ್ ದಿ ಬೆಸ್ಟ್ ಫ್ರಮ್ ನವ್ ಆನ್ ಸಂಯುಕ್ತ ಸುಕೃತ ಸರ್ ವಿಜಯ್ ನಿಮ್ಗೆಲ್ಲರಿಗೂ ಇಲ್ಲಿಂದ ಬಹಳ ಒಳ್ಳೆ ಕೆರಿಯರ್ ಆಗಲಿ ಅಂತ ಹೇಳ್ತಾ ಥ್ಯಾಂಕ್ ಯು ಲವ್ ಯು ಥ್ಯಾಂಕ್ ಯು